ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Marikanve dam ರಸ್ತೆ, ಹಿರಿಯೂರು, Chitradurga ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu.
ಪ್ರತಿಷ್ಠಿತಃ ತಸ್ಯ ಪ್ರಕೃತಿರೇನಸ್ಯ ಯಃ ಪರಸ್ಸ ಮಹೇಶ್ವರಃ. ಆವಾಹಿತ ದೇವತಾಭ್ಯೋ ನಮಃ. ಮಹಾಗಣಪತಿ ಸಮೇತ ಇಷ್ಟದೇವತಾ ಕುಲದೇವತಾ ಸಿದ್ಧರಾಮೇಶ್ವರ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರಪುಷ್ಪಾಕ್ಷತಾಂ ಸಮರ್ಪಯಾಮಿ. ಸುಪುಷ್ಪಾಕ್ಷತಾಂ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ. ನಮಸ್ಕರೋಮಿ ನಮಸ್ಕರೋಮಿ ನಮಸ್ಕರೋಮಿ. ಮಂತ್ರತಂತ್ರ ಸ್ವರವರ್ಣ ಧ್ಯಾನ ನಿಯಮ ನ್ಯೂನಾತಿರೇಕ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಂತ್ರಜಪಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂತಾಯ ಗೋವಿಂದ ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ಒಂದು ನೀರು ಬಿಟ್ಬಿಡಿ. ಕಾಶಿ ಧರ್ಮಕ್ಕೆ ಕೊಡಪ್ಪ. ಕಾಯೇನ ವಾಚ ಮನಸೇಂದ್ರಿಯರ್ಧ್ರಂಚ ದೀರ್ಘಮಾಯುರಸ್ತು. ಹೌದಾ ಸರ್? ಅಲ್ಲಿ.
ಇವತ್ತು ಉದ್ಯಮ ಇಷ್ಟು ದೊಡ್ಡದಾಗಿ ಬೆಳಲಿಕ್ಕೆ ಕಾರಣ ಮೊದಲನೇದಾಗಿ ನೀವೆಲ್ಲರೂ. ಇವತ್ತು ನಾನು ಈಗ ಹದಿನಾಲ್ಕು ವರ್ಷದಿಂದ ನೋಡಿದೆ, ಈಗ ನೋಡ್ತಾ ಇದ್ದೀನಿ. ಅವ್ರು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದ, ಈಗ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಈಗ ಒಂದು ಉದ್ಯಮ ದೊಡ್ಡ ಬೃಹದಾಕಾರವಾಗಿ ಬೆಳೀತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ನಾನು
ಇದ್ದಂಗೆ ನಮ್ಮ ಮನೆಯ ಒಂದು ಕುಟುಂಬದವರಾಗಿ ನಮಗೆ ಇಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ. ಅವರಿಗೆ ನಮ್ಮ ಸದ್ಗುರುರ ಎಂಟೈರ್ ಸಮೂಹ ಸಂಸ್ಥೆಯಿಂದ, ನಮ್ಮ ಫಂಡೂಸ್ ವಾಟರ್ ಪಾರ್ಕಿನ ಸಮೂಹ ಸಂಸ್ಥೆಯಿಂದ ಹೃದಯಪೂರ್ವಕ ಧನ್ಯವಾದ. ಜೊತೆಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಭೀಮನಗೌಡ ಪಾಟೀಲ್ರು ಅವರಂಗೆ ವೆಪನ್ ತರ ರೆಡಿ ಆಗ್ತಾ ಇದ್ದಾರೆ. ಸೊ ಅದು ಒಂದು ನಮಗೆ ಸಂತೋಷ. ಒಳ್ಳೆ ಅಧಿಕಾರಿ ಸಿಕ್ಕಿದ್ದಾರೆ ಅವ್ರಿಗೆ ಕೆಲಸ ಕಲೀಲಿಕ್ಕೆ. ಸೊ ಅದೊಂದು ನಮ್ಮ ಸೌಭಾಗ್ಯ. ಅದ್ರ ಜೊತೆಯಲ್ಲಿ ಮಾಧ್ಯಮ ಮಿತ್ರರಿದ್ದಾರೆ. ನಮ್ಮ ಯೋಗಣ್ಣರ್ ಇರ್ಬೋದು, ರಾಘಣ್ಣ ಇರ್ಬೋದು, ಸಿದ್ದೇಶ್ ಇರ್ಬೋದು, ಗೌಡ್ರು ಇರ್ಬೋದು, ಮೇಡಮ್ ಅವರು ಶ್ವೇತಾ ಮೇಡಮ್ ಇರ್ಬೋದು. ಅವ್ರು ಇವತ್ತು ಮಾಧ್ಯಮದವರಾಗೇನು ಇಲ್ಲಿಗೆ ಬಂದಿಲ್ಲ ನಮ್ಮ ಸದ್ಗುರು ಸಂಸ್ಥೆಗೆ. ಎಲ್ಲ ಒಂದು ಕುಟುಂಬದವ್ರ ತರ ಪ್ರತಿದಿನ ಬಾಂಧವ್ಯದಲ್ಲಿ, ಪ್ರತಿದಿನ ಸಂಪರ್ಕದಲ್ಲಿ ಇದ್ದೇ ಇರ್ತೀವಿ. ಇನ್ನ ನಮ್ಮ ನಮ್ಮೂರ ಎಕ್ಸ್ಪ್ರೆಸ್ಸು, ಆಮೇಲೆ ಹೆಚ್ಚು ಕಮ್ಮಿ ನಮ್ಮ ಹೊಸದಿಗಂತ, ಆಮೇಲೆ ಹೊಸದುರ್ಗದ ಸಂಪೂರ್ಣ ಸುದ್ದಿ ಮಾಧ್ಯಮದ ರೂವಾರಿಯಾದ ತುಮ್ಮಿನಕೆರೆ ಬಸಣ್ಣಂದ ನಾವಿನ್ನೇನು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಸಂಸ್ಥೆ ಒಂದು ಭಾಗ. ಎಲ್ಲರೂ ಬಂದು ಇವತ್ತು ಒಂದು ಕಾರ್ಯನ ಯಶಸ್ವಿ ಮಾಡಿದ್ದೀರಾ. ನಾಳೆನೂ ರಜಾ ಇರುತ್ತೆ, ಎಲ್ಲರೂ ಫ್ಯಾಮಿಲಿ ಜೊತೆಗೆ ಎಂಜಾಯ್ ಮಾಡ್ರಿ. ನಾಡಿದ್ದು ಮತ್ತೆ ಓಟಿ ಇರುತ್ತೆ, ನಾಡಿದ್ದು ಎಂಜಾಯ್ ಮಾಡಂಗಿಲ್ಲ. ಯಾಕೆಂದ್ರೆ ಉತ್ಪನ್ನಗಳ ಡಿಮ್ಯಾಂಡ್ ಜಾಸ್ತಿ ಇದೆ. ನಾವು ಬರೀ ಸಂಭ್ರಮಾಚರಣೆ ಮಾಡ್ತಾ ಇದ್ರೆ ಮಾರುಕಟ್ಟೆ ಅಲ್ಲ, ಮಾರ್ಕೆಟೇ ಬೇರೆ, ಹಬ್ಬಗಳೇ ಬೇರೆ. ಸೊ ಹಾಗಾಗಿ ನಾಡಿದ್ದೆಲ್ಲರೂ ಮತ್ತೆ ನಾನು ಸೇರ್ಕೊಂಡು ಎಲ್ಲ ಕರ್ತವ್ಯದಲ್ಲಿ ನಿರತರಾಗೋಣ. ಎಲ್ಲರಿಗೂ ಇಲ್ಲಿ ಬಂದು ಎಲ್ಲರಿಗೂ ಒಂದು ವಿಶಸ್ನ ಹೇಳಿದ ಎಲ್ಲರಿಗೂ ನಾನು ಮತ್ತೆ ವೈಯಕ್ತಿಕವಾಗಿ ಮತ್ತು ಸಂಸ್ಥೆ ಪರವಾಗಿ.
Gvtv, ಇದು ನಿಮ್ಮ ಧ್ವನಿ.